Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಏಷ್ಯಾದ ನಂಬರ್ ಒನ್ ಶ್ರೀಮಂತ, ರಿಲಯನ್ಸ್ ಕಂಪನಿಯ ಮುಖ್ಯಸ್ಥ, ನಮ್ಮ ಪ್ರಧಾನಮಂತ್ರಿಗಳ ದೋಸ್ತಾಗಿರುವ ಮುಖೇಶ್ ಅಂಬಾನಿಯವರ ಕೊನೆಯ ಪುತ್ರ ಅನಂತ್ ಅಂಬಾನಿಯ ಅದ್ಧೂರಿ ಮದುವೆ ಬಗ್ಗೆ ಹೇಳೋದೇ ಬೇಡ. ಆ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಸೋಷಿಯಲ್ ಮೀಡಿಯಾಗಳನ್ನು ಓಪನ್ ಮಾಡಿದರೆ ಸಾಕು, ಅಲ್ಲಿ ಅಂಬಾನಿ ಮಗನ ಅದ್ಧೂರಿ ವಿವಾಹದ ರೀಲ್ಸ್ಗಳೇ ತುಂಬಿ ಹೋಗಿದೆ. ಕಳೆದ ನಾಲ್ಕೈದು ತಿಂಗಳಿನಿಂದ ಅಂಬಾನಿಯವರ ಕೊನೆಯ ಪುತ್ರನ ಮದುವೆ ಕಾರ್ಯಕ್ರಮಗಳು ನಡೀತಾನೆ ಇದೆ. ಇನ್ನೂ ಕೂಡ ವಿವಾಹ ಕಾರ್ಯಕ್ರಮಗಳು ಮುಗ್ದಿಲ್ಲ. ಈ ಮದುವೆಗೆ ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ವೆಚ್ಚ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಮದುವೆಯನ್ನ ಶತಮಾನಗಳ ಅದ್ಧೂರಿ ಮದುವೆ ಅಂತಾನೂ ಬಣ್ಣಿಸಲಾಗ್ತಾ ಇದೆ. ಈವರೆಗೆ ಯಾರು ಕೂಡ ಮಾಡಲಾಗದಂತಹ ಮದುವೆಯನ್ನ ಅಂಬಾನಿ ಮಾಡಿದ್ದಾರೆ ಎಂಬ ಚರ್ಚೆಗಳು ಕೂಡ ನಡೀತಾ ಇದೆ. ಅಲ್ಲಿ ಸಂಪತ್ತಿನ ದೊಡ್ಡ ಪ್ರದರ್ಶನವೇ ನಡೆದಿದೆ. ಅಲ್ಲಿ ಎಲ್ಲವೂ ಕೋಟಿ ಕೋಟಿಗಳಲ್ಲಿ ತೂಗುವಂಥದ್ದು. ಕೋಟಿ ಕೋಟಿಗಳ ಮದುವೆ ಸೆಟ್, ಕೋಟಿ ಕೋಟಿ ಕಾರು, ಕೋಟ್ಯಂತರ ರೂಪಾಯಿಯ ಡ್ರೆಸ್, ಅಷ್ಟೇ ಯಾಕೆ ಕೈಗೆ ಕಟ್ಟುವ ವಾಚ್ ಕೂಡ ಕೋಟಿ ಕೋಟಿ ರೂಪಾಯಿ ಮೌಲ್ಯದ್ದು. ಅಂಬಾನಿ ಮದುವೆಯಲ್ಲಿ ದೇಶ ವಿದೇಶಗಳ ದೊಡ್ಡ ದೊಡ್ಡವರು ಭಾಗಿಯಾಗಿದ್ದಾರೆ. ಗುಜರಾತಿನ ಜಾಮ್ನಗರದಲ್ಲಿ ನಡೆದ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮದಿಂದ ಹಿಡಿದು ಮುಂಬೈನಲ್ಲಿ ನಡೀತಾ ಇರುವ ಮದುವೆ ತನಕ ಅಂಬಾನಿ ಮದುವೆಯ ವಿವಿಧ ಕಾರ್ಯಕ್ರಮಗಳಿಗೆ ದೇಶ ವಿದೇಶಗಳ ಸೆಲೆಬ್ರಿಟಿಗಳು, ಉದ್ಯಮಿಗಳು, ಆಡಳಿತಗಾರರು, ಕಲಾವಿದರು, ಕ್ರೀಡಾಪಟುಗಳು ಸೇರಿದಂತೆ ದೊಡ್ಡವರ ಸಂಗಮವೇ ನಡೆದಿದೆ. ಪ್ರಧಾನಿ ಮೋದಿ ಇದ್ರು, ಭಾರತದ ಬಹುತೇಕ ರಾಜ್ಯಗಳ ಮುಖ್ಯಮಂತ್ರಿಗಳು, ಹಲವು ಕೇಂದ್ರ ಸಚಿವರು, ವಿರೋಧ ಪಕ್ಷಗಳ ಹಲವು ಪ್ರಮುಖ ನಾಯಕರು ಅಂಬಾನಿ ಮಗನ ಮದುವೆಗೆ ಹೋಗಿದ್ರು. ಜಾಗತಿಕ ಶ್ರೀಮಂತರಾದ ಮಾರ್ಕ್ ಜುಕರ್ಬರ್ಗ್, ಬಿಲ್ ಗೇಟ್ಸ್ ಸೇರಿದಂತೆ ಕೋಟ್ಯಾಧೀಶರ ಪಡೆಯೇ ಇತ್ತು. ಇಂಗ್ಲೆಂಡ್ನ ಮಾಜಿ ಪ್ರಧಾನಿ ಟೋನಿ ಬ್ಲೇರ್ ಸೇರಿದಂತೆ ವಿಶ್ವದ ವಿವಿಧ ದೇಶಗಳ ನಾಯಕರು ಕೂಡ ಇದ್ರು. Rihanna, Justin Bieber, Kim Kardashian, John Cena ಸೇರಿದಂತೆ ಹಲವು ವಿಶ್ವಪ್ರಸಿದ್ಧ ಕಲಾವಿದರು ಭಾಗಿಯಾಗಿದ್ರು. ಹಲವು ಪಾಪ್ ಗಾಯಕರು ಬಂದಿದ್ರು. ಇನ್ನು ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಮೀರ್ ಖಾನ್, ಅಮಿತಾಬ್ ಬಚ್ಚನ್, ರಜನಿಕಾಂತ್ ಸೇರಿದಂತೆ ಭಾರತದ ಪ್ರಸಿದ್ಧ ಕಲಾವಿದರು ಇದ್ರು. ಸಚಿನ್ ತೆಂಡೂಲ್ಕರ್, ಧೋನಿ, ರೋಹಿತ್ ಶರ್ಮಾ, ಸಾನಿಯಾ ಮಿರ್ಜಾ ಸೇರಿದಂತೆ ಬಹುತೇಕ ಕ್ರೀಡಾಪಟುಗಳು ಭಾಗಿಯಾಗಿದ್ರು. ಬಾಲಿವುಡ್ನ ಇಡೀ ದಂಡೇ ಅಲ್ಲಿ ಸೇರಿತ್ತು. ಈ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅಂತವರು ಅಂಬಾನಿ ಮಗನ ಮನೆ ಕೆಲಸಕ್ಕೆ ಹೋಗುವವರ ಥರ ದಿನಾಲೂ ಅಲ್ಲೇ ಹೋಗಿ ಕುಣಿತಾ ಇದ್ರು. ತನ್ನ ಮನೆಯ ಮದುವೆಗಾಗಿ ಅಂಬಾನಿಯವರು ಇವರೆಲ್ಲರನ್ನ ಖರೀದಿ ಮಾಡಿದ್ದಾರೆ ಅಂತಾನು ಹೇಳ್ಬಹುದು. ಎಲ್ಲರನ್ನೂ ಕೋಟಿ ಕೋಟಿ ಕೊಟ್ಟು ಕರೆಸ್ಕೊಂಡಿದ್ದಾರಂತೆ. ರಿಹಾನಾಳಿಗೆ ಅಂಬಾನಿ ಎಪ್ಪತ್ತೈದು ಕೋಟಿ ಕೊಟ್ಟಿದ್ದಾರಂತೆ. ಜಸ್ಟಿನ್ ಬೀಬರ್ಗೆ ಎಂಬತ್ತೈದು ಕೋಟಿ ಕೊಟ್ಟಿದ್ದಾರಂತೆ. ಇನ್ನು ಹಲವರಿಗೆ ಐವತ್ತು ಕೋಟಿ, ಇಪ್ಪತ್ತೈದು ಕೋಟಿ, ಹತ್ತು ಕೋಟಿ ಅಂತೆಲ್ಲ ಪೇ ಮಾಡಿದ್ದಾರಂತೆ. ಅಲ್ಲದೆ ನೂರಾರು ಮಂದಿಗೆ ವಿಮಾನದ ವ್ಯವಸ್ಥೆಯು ಕೂಡ ಮಾಡಿಕೊಟ್ಟಿದ್ದಾರಂತೆ. ಒಟ್ಟಿನಲ್ಲಿ ಅಂಬಾನಿ ತನ್ನ ಸಂಪತ್ತಿನ ಬಲದಲ್ಲಿ ಖರೀದಿ ಮಾಡಿ ತನ್ನ ಮಗನ ಮದುವೆಯನ್ನ ಜಗತ್ತಿನ ಅತಿ ಅದ್ಧೂರಿ ಮದುವೆಯಾಗಿ ಮಾಡಿ ತೋರಿಸಿದ್ದಾರೆ.
ಆದರೆ ಇಷ್ಟೆಲ್ಲ ಖರೀದಿ ಮಾಡಿರುವ ಮುಖೇಶ್ ಅಂಬಾನಿಗೆ ಭಾರತದ ಇಬ್ಬರನ್ನ ಖರೀದಿ ಮಾಡಲು ಸಾಧ್ಯವಾಗಿಲ್ಲ ಅಂತ ನೆಟ್ಟಿಗರು ಹೇಳ್ತಾ ಇದ್ದಾರೆ. ಅದರಲ್ಲಿ ಒಬ್ರು ಲೋಕಸಭೆಯ ವಿಪಕ್ಷ ನಾಯಕ Rahul Gandhi, ಮತ್ತೊಬ್ರು ಟೀಮ್ ಇಂಡಿಯಾದ ಶ್ರೇಷ್ಠ ಆಟಗಾರ ವಿರಾಟ್ ಕೊಹ್ಲಿ. ಇವರಿಬ್ಬರು ಅಂಬಾನಿ ಮಗನ ಮದುವೆ ಕಾರ್ಯಕ್ರಮಗಳ ಕಡೆಗೆ ತಲೆಯೇ ಹಾಕಿರಲಿಲ್ಲ. ಹಾಗಾಗಿ ಇಬ್ಬರು ಅಂಬಾನಿಗೆ ಸೇಲಾಗ್ಲಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರ ಗುಣಗಾನ ನಡೀತಾ ಇದೆ. ಇವರಿಬ್ಬರನ್ನ ಖರೀದಿ ಮಾಡೋಕೆ ಅಂಬಾನಿಗೂ ಸಾಧ್ಯವಾಗಿಲ್ಲ ಎಂಬ ಪೋಸ್ಟ್ಗಳು ಕೂಡ ವೈರಲ್ ಆಗ್ತಾ ಇದೆ. ಅಂಬಾನಿ ಮಗನ ಮದುವೆಯಲ್ಲಿ ಭಾರತದ ಬಹುತೇಕ ಎಲ್ಲಾ ಪ್ರಮುಖ ಸೆಲೆಬ್ರಿಟಿಗಳು ಮತ್ತು ರಾಜಕೀಯ ಮುಖಂಡರು ಹಾಜರಿದ್ದರು. ಆದ್ರೆ ಕೊಹ್ಲಿ ಮತ್ತು Rahul Gandhi ಮಾತ್ರ ಅದರಲ್ಲಿ ಕಂಡು ಬರಲಿಲ್ಲ. ಪ್ರಮುಖ ಕ್ರಿಕೆಟ್ ಸೆಲೆಬ್ರಿಟಿಗಳಾದ ಸಚಿನ್ ತೆಂಡೂಲ್ಕರ್, ಧೋನಿ, ರೋಹಿತ್ ಶರ್ಮಾ, ಬೂಮ್ರಾ ಸೇರಿದಂತೆ ಟೀಮ್ ಇಂಡಿಯಾದ ಬಹುತೇಕ ಆಟಗಾರರು ಈ ಮದುವೆಯಲ್ಲಿ ಭಾಗಿಯಾಗಿದ್ದರು. ಕೊಹ್ಲಿ ಒಬ್ಬರೇ ಆ ಕಡೆಗೆ ತಲೆ ಹಾಕಿಲ್ಲ. ಇನ್ನು ವಿರೋಧ ಪಕ್ಷಗಳ ಬಹುತೇಕ ಪ್ರಮುಖ ನಾಯಕರು ಕೂಡ ಅಂಬಾನಿ ಮಗನ ಮದುವೆಯಲ್ಲಿ ಕಂಡು ಬಂದಿದ್ದಾರೆ. ಇಂಡಿಯಾ ಮೈತ್ರಿಕೂಟದ ನಾಯಕರಾದ ಶರದ್ ಪವಾರ್, ಮಮತಾ ಬ್ಯಾನರ್ಜಿ, ಲಾಲು ಪ್ರಸಾದ್ ಯಾದವ್, ಅಖಿಲೇಶ್ ಯಾದವ್, ಉದ್ಧವ್ ಠಾಕ್ರೆ ಸೇರಿದಂತೆ ಇಂಡಿಯಾ ಒಕ್ಕೂಟದ ಹಲವು ನಾಯಕರು ಹಾಜರಿದ್ದರು. ಆದರೆ Rahul Gandhi ಮಾತ್ರ ಅಂಬಾನಿ ಮಗನ ಮದುವೆ ಕಡೆ ತಿರುಗಿಯೂ ನೋಡಿಲ್ಲ. ಈ ಮದುವೆಗೆ ಆಮಂತ್ರಣ ಇದ್ದರೂ Rahul Gandhi ಆ ಕಡೆ ಹೋಗೇ ಇಲ್ಲ. ಮುಖೇಶ್ ಅಂಬಾನಿ ಅವರು Sonia Gandhi ಮನೆಗೆ ಹೋಗಿ ತನ್ನ ಮಗನ ಮದುವೆಗೆ ಬರುವಂತೆ ಆಮಂತ್ರಣ ಕೊಟ್ಟಿದ್ರು. ಅಂಬಾನಿ ತನ್ನ ತಾಯಿಯ ಮನೆಗೆ ಬರುವ ಟೈಮಲ್ಲಿ ಅಲ್ಲಿದ್ದ Rahul Gandhi ಅವರು ಹೊರಗೆ ಹೋದ್ರಂತೆ. Rahul Gandhi ಕಳೆದ ಕೆಲ ವರ್ಷಗಳಿಂದ ಮೋದಿಯವರ ಆಪ್ತ ಉದ್ಯಮಿಗಳಾದ ಅಂಬಾನಿ ಮತ್ತು ಅದಾನಿಯವರನ್ನ ಮುಂದೆ ತಂದು ಮೋದಿ ಬಗ್ಗೆ ಬಹಿರಂಗವಾಗಿ ಆರೋಪ ಮಾಡ್ತಾ ಬಂದಿದ್ದಾರೆ. ಹೀಗಿದ್ರೂ ಮುಖೇಶ್ ಅಂಬಾನಿ ತನ್ನ ಮಗನ ಮದುವೆಗೆ ನೆಹರು ಗಾಂಧಿ ಕುಟುಂಬವನ್ನ ಆಹ್ವಾನಿಸಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಕೂಟ ಹಿನ್ನಡೆ ಕಂಡಿದ್ರಿಂದ Rahul Gandhi ಅವರ ಸಾಮರ್ಥ್ಯ ಹೆಚ್ಚಾಗಿರೋದನ್ನ ಮನಗಂಡು ಅಂಬಾನಿಯವರು Sonia Gandhi ಮನೆಗೆ ಹೋಗಿ ತಮ್ಮ ಸಂಬಂಧವನ್ನ ಉತ್ತಮಪಡಿಸುವ ಪ್ರಯತ್ನ ಮಾಡಿದ್ದರು ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ಬಹುಶಃ ಗಾಂಧಿ ಕುಟುಂಬದವರು ಈ ಮದುವೆಗೆ ಹೋಗಬಹುದು ಎಂಬ ಚರ್ಚೆಗಳು ಕೂಡ ನಡೆದಿತ್ತು. ಆದರೆ ನೆಹರು ಗಾಂಧಿ ಕುಟುಂಬದ ಯಾರೊಬ್ಬರೂ ಹಾಜರಾಗಿಲ್ಲ. ಆ ಮೂಲಕ ಈ ಅಂಬಾನಿ ಅದಾನಿಗೆ ತಾನು ಶರಣಾಗುವ ಪ್ರಶ್ನೆಯೇ ಇಲ್ಲ, ಅವರ ಜೊತೆ ಸಂಬಂಧ ಬೆಳೆಸಲು ಸಾಧ್ಯವೇ ಇಲ್ಲ, ಅವರ ಜೊತೆ ರಾಜಿಯಾಗಲ್ಲ ಎಂಬ ಸಂದೇಶವನ್ನ Rahul Gandhi ರವಾನಿಸಿದ್ದಾರೆ ಎಂಬ ವಿಶ್ಲೇಷಣೆಗಳು ಕೂಡ ನಡೀತಾ ಇದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.